ಸರ್ಕಾರದ ಆದೇಶದಂತೆ ಅಂಗಡಿಯ ನಾಮಫಲಕಗಳು ಕನಿಷ್ಠ 60% ಕನ್ನಡವನ್ನು ಬಳಸುವುದು ಕಡ್ಡಾಯವಾಗಿದೆ. ಉಳಿದ 40% ಮಾತ್ರ ಇಂಗ್ಲಿಷ್ ಅಥವಾ ಇತರ ಭಾಷೆಗಳಿಗೆ ಮೀಸಲಿರುತ್ತೆ. ಸ್ಪಷ್ಟ ನಿರ್ದೇಶನ ಸರ್ಕಾರದಿಂದ ನೀಡಲ್ಪಟ್ಟಿದ್ರೂ ಈ ನಿಯಮವನ್ನು ಸಕಲೇಶಪುರದಲ್ಲಿ ಯಥೇಚ್ಛವಾಗಿ ಪಾಲಿಸ್ತಾ ಇಲ್ಲ. ಅಂತಹ ಅಂಗಡಿಗಳಿಗೆ ನೋಟಿಸ್ ಕೊಡುವ ಮೂಲಕ ಶೀಘ್ರವಾಗಿ ಕನ್ನಡ ನಾಮಫಲಕವನ್ನು ಹಾಕುವಂತೆ ಕ್ರಮ ಕೈಗೊಳ್ಳುವ ಬಗ್ಗೆ ತಾಲೂಕು ಕರವೇ ಘಟಕದಿಂದ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕರವೇ ಅಧ್ಯಕ್ಷರಾದ ಗಗನ್ಗೌಡ ಹಾಡ್ಲಹಳ್ಳಿ ಮಾತನಾಡಿ, ಪುರಸಭೆ ಕಚೇರಿಯಿಂದ ಎಲ್ಲ ಅಂಗಡಿಗಳಿಗೆ ನೋಟಿಸ್ ಜಾರಿಗೊಳಿಸಿ ಈ ನಿಯಮಕ್ಕೆ ವಿರುದ್ಧವಾಗಿರುವ ಅಂಗಡಿಗಳ ಪರವಾನಗಿಗಳನ್ನು ರದ್ದುಪಡಿಸಬೇಕು. ಈ ನಿಯಮ ಪಾಲನೆಯಾಗದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿಸ್ತಿನ ಹಾದಿಯಲ್ಲಿ ಅಂತಹ ನಾಮಫಲಕಗಳಿಗೆ ಮಸಿ ಬಳಿಯುವ ಅಥವಾ ಅವುಗಳನ್ನು ಕಿತ್ತು ಹಾಕುವ ಹಂತಕ್ಕೆ ಹೋಗಬೇಕಾಗ್ತದೆ ಅಂತ ಎಚ್ಚರಿಸಿದರು.
ಇವತ್ತು ನಮ್ಮ ಸಕಲೇಶಪುರ ರಕ್ಷಣಾ ವೇದಿಕೆಯಿಂದ, ಸಕಲೇಶಪುರ ನಗರ, ಸಕಲೇಶಪುರ ತಾಲೂಕಿಂದ ರಕ್ಷಣಾ ವೇದಿಕೆಯಿಂದ ನಾವು ಇವತ್ತು ಈ ನಗರಸಭೆ ಇದಕ್ಕೆ ಕಾರ್ಯನಿರ್ವಹಣಾಧಿಕಾರಿಗೆ ಕನ್ನಡದಲ್ಲಿ 60% ಇರಬೇಕು, ಇಂಗ್ಲೀಷಲ್ಲಿ ಇಂಗ್ಲೀಷ್ ಅಂತಲ್ಲ, ಇತರೆ ಭಾಷೆಯಲ್ಲಿ 40% ಅಂತೇಳಿ ನಾವು ಇವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ ಇವತ್ತು. ಅದೇ ರೀತಿ ಸಕಲೇಶಪುರದಲ್ಲಿ ಎಲ್ಲರೂ ಕೂಡ 60% ಕನ್ನಡವನ್ನು ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲಿ ಹಾಕಬೇಕು, ಇಲ್ಲಾಂದರೆ ಪರವಾನಗಿ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಮನವಿ ಮಾಡಿದ್ದೀವಿ. ಅದು ಅಲ್ಲದೆ ಈ ನಮ್ಮ ಸಕಲೇಶಪುರ ತಾಲೂಕು ಕರ್ನಾಟಕ ಸರ್ಕಾರ ಆದೇಶ 5/1/2024 ಇದು ಆದೇಶ ಆಗಿದ್ದರಿಂದ ಇನ್ನೂ ಕೆಲವು ಅಂಗಡಿ ಮುಂಗಟ್ಟುಗಳು ಇದ್ರ ಮುಂದ್ಗಡೆ ಯಾವುದೂ ಚೇಂಜ್ ಮಾಡಿಲ್ಲ. ಇದನ್ನು ಇಮ್ಮಿಡಿಯೇಟ್ ಆಗಿ ಚೇಂಜ್ ಮಾಡ್ಕೋಬೇಕು ಅಂತ ಈ ಮೂಲಕ ಹೇಳ್ತಾ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಮಸಿ ಬೆಳೆಯುವಂಥ ಕೆಲಸ ಮಾಡ್ತೀವಿ ಅಂತ ಕೂಡ ಈ ಮೂಲಕ ತಿಳಿಸ್ತೀವಿ.
ನಾವೆಲ್ಲರೂ ಸಹ ಈ ಸಕಲೇಶ್ಪುರದ ಪುರಸಭೆಯಲ್ಲಿ ಇರ್ತೇವೆ. ಏನಂದ್ರೆ, ಸಕಲೇಶ್ಪುರ ತಾಲೂಕಿನ ಅಂಗಡಿ ಮುಂಗಟ್ಟುಗಳಲ್ಲಿ ಕನ್ನಡ ಬೋರ್ಡನ್ನು 60% ಅಷ್ಟು ಕನ್ನಡ ನಾಮಫಲಕ ಇರಬೇಕು ಅಥವಾ 40% ಬೇರೆ ಯಾವ ಭಾಷೆಯಲ್ಲಿ ಸಹ ಇಟ್ಕೊಬೋದು. ಕೆಲವೊಂದು ಅಂಗಡಿ ಮುಂಗಟ್ಟುಗಳಲ್ಲಿ ನಾವು ನೋಡಿರಂಗೆ ಪೂರಾ ಆಂಗ್ಲ ಭಾಷೆಯನ್ನು ಉಪಯೋಗಿಸುತ್ತಾರೆ. ಸೊ ಅದಕ್ಕೋಸ್ಕರ ನಾವು ಒಂದು ಪುರಸಭೆ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿರುತ್ತೇವೆ. ಏನೆಂದರೆ, ದಯವಿಟ್ಟು ಅವರ ಕಡೆಯಿಂದ ಒಂದು ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಒಂದು ಸೂಚನೆಯನ್ನು ಕಳಿಸಿ ಕನ್ನಡ ಬೋರ್ಡನ್ನು ಕಡ್ಡಾಯವಾಗಿ ಮಾಡಬೇಕೆಂದು ಕೇಳಿಕೊಂಡಿರುತ್ತೇವೆ. ಸೊ ಇದರ ಮನವಿ.
MENDU NEWS NETWORK, ಸತ್ಯದ ಕನ್ನಡಿ.